ಬಂಗಾಳಕ್ಕೆ Islam ಬಂದಿದ್ದು ಹೇಗೆ? ಎಂಟುನೂರು ವರ್ಷಗಳ ನಡುವೆ ಅಲ್ಲಿ ನಡೆದಿದ್ದೇನು? ಎಲ್ಲೂ ಇಲ್ಲದ ಹಿಂಸೆ ಇಲ್ಲೇ ಆಗ್ತಿರೋದು ಯಾಕೆ? ನಮಸ್ಕಾರ ಸ್ನೇಹಿತರೆ, ರಕ್ತ, ಹಿಂಸೆ, ಧಾರ್ಮಿಕ ಕಲಹ, ಮತಾಂತರ, ಹೊಡೆದಾಟ, ಕಳೆದ ನೂರಾರು ವರ್ಷಗಳ ಹಿಸ್ಟರಿಯನ್ನು ತೆಗೆದ್ರೆ ಬಂಗಾಳ ಬರೀ ಇದರಲ್ಲೇ ಬಂದಿದೆ. ಇಡೀ ಈ ಪ್ರದೇಶ, ಪಶ್ಚಿಮ ಬಂಗಾಳ, ಆಮೇಲೆ Bangladesh, ಇವೆಲ್ಲ ಇವಾಗಲ್ಲ, ಇತಿಹಾಸದಲ್ಲಿ ಇದೆಲ್ಲ ಒಂದು ಭೂಭಾಗ. ಪದೇ ಪದೇ ಭಾಗ ಭಾಗವಾಗಿದೆ ಈ ಭೂಭಾಗ. ಅಖಂಡ ಭಾರತದ ಯಾವ ಭೂಭಾಗದಲ್ಲೂ ಇಲ್ಲದ ಧಾರ್ಮಿಕ ವೈಷಮ್ಯ, ಧಾರ್ಮಿಕ ವಿಭಜನೆ ಈ ಭಾಗದಲ್ಲಿ ತಾಂಡವಾಡಿದೆ, ಆಡ್ತಾ ಇದೆ. ಹಾಗಿದ್ರೆ ಇದಕ್ಕೇನು ಕಾರಣ? ಒಂದು ಕಾಲದಲ್ಲಿ Hindu ಬೌದ್ಧರ ಮೆಜಾರಿಟಿಯಾಗಿದ್ದ ಬಂಗಾಳ ಮುಸ್ಲಿಂ ಮೆಜಾರಿಟಿ ಭೂಭಾಗವಾಗಿ ಬದಲಾಗಿದೆ ಹೇಗೆ? ಇವತ್ತು ಜಗತ್ತಿನ ಅತಿದೊಡ್ಡ ಮುಸ್ಲಿಂ ಪಾಪ್ಯುಲೇಷನ್ ಇರೋ ರಾಷ್ಟ್ರಗಳಲ್ಲಿ Bangla ಟಾಪ್ ಐದರ ಒಳಗೆ ಬರುತ್ತೆ. ಅರಬ್ಬರ ಬಳಿಕ ಬೆಂಗಾಲಿ ಮುಸ್ಲಿಮರು ಎರಡನೇ ಅತಿದೊಡ್ಡ ಎಥ್ನಿಕ್ ಗ್ರೂಪ್ ಅಂತ ಕರೆಸ್ಕೊಳ್ತಾರೆ. ಬರೀ ಎಂಟುನೂರು ವರ್ಷಗಳಲ್ಲಿ ಇದೆಲ್ಲ ಹೇಗೆ ಸಾಧ್ಯ ಆಯಿತು? ದೇಶ ವಿಭಜನೆಯಲ್ಲಿ, ಈ ದೇಶದ ಸಾಂಸ್ಕೃತಿಕ ಘರ್ಷಣೆಯಲ್ಲಿ, ಇವತ್ತಿನ ಹಿಂಸಾಚಾರದಲ್ಲಿ ಇದು ಬೀರಿದ ಪರಿಣಾಮ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಈ ರೋಚಕ ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. ಬಂಗಾಳಕ್ಕೆ Islam ಪರಿಚಯ. ಸ್ನೇಹಿತರೆ, ಬಂಗಾಳ ಅಂದರೆ ನಮ್ಮ ಪಶ್ಚಿಮ ಬಂಗಾಳ ಮತ್ತು Bangla ಎರಡನ್ನೂ ಒಳಗೊಂಡ ಪ್ರದೇಶ. ಈಗ Bangla ದಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಇದೆ. ಹಿಂದೂಗಳು, ಬೌದ್ಧರು, ಕ್ರೈಸ್ತರು ಅಲ್ಪಸಂಖ್ಯಾತರಾಗಿದ್ದಾರೆ. ಅದೇ ಭಾರತದ ರಾಜ್ಯವಾಗಿರೋ ಪಶ್ಚಿಮ ಬಂಗಾಳದಲ್ಲಿ ಸುಮಾರು ಮೂವತ್ತು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಆದರೆ ಎಂಟುನೂರು ವರ್ಷಗಳ ಹಿಂದಕ್ಕೆ ಹೋದರೆ ಅಲ್ಲಿ ಪರಿಸ್ಥಿತಿ ಬೇರೆ ಥರ ಇತ್ತು. ಇನ್ಫ್ಯಾಕ್ಟ್ ಅಲ್ಲಿ Islam ಧರ್ಮ ಅವಾಗಿನ್ನೂ ದೊಡ್ಡ ಧರ್ಮವಾಗಿ ಹರಡಿರಲಿಲ್ಲ. ಹಿಂದೂಗಳು, ಬೌದ್ಧರು ಬಹುಸಂಖ್ಯಾತರಾಗಿದ್ದರು. ಪ್ರಾಚೀನ ಮತ್ತು ವೇದಗಳ ಕಾಲದಲ್ಲಿ Hindu ಸಂಸ್ಕೃತಿ ಈ ಭಾಗದಲ್ಲಿ ಪ್ರಬಲವಾಗಿತ್ತು. ನೀವು ರಾಷ್ಟ್ರಗೀತೆಯಲ್ಲಿ ವಂಗ ಅನ್ನೋ ಪ್ರಾಂತ್ಯದ ಹೆಸರನ್ನ ಕೇಳಿದಿರಿ. ಬಂಗಾಳ ಪದ ಉದ್ಭವವಾಗಿದ್ದೇ ಈ ವಂಗದಿಂದ. ವಂಗ ಪ್ರಾಂತ್ಯದಲ್ಲಿ Hindu ಸಾಮ್ರಾಜ್ಯಗಳಿದ್ವು. ಬಳಿಕ ಬೌದ್ಧ ಧರ್ಮ ಅನುಸರಿಸ್ತಾ ಇದ್ದ ಪಾಲರು ಇಲ್ಲಿ ಮುನ್ನೆಲೆಗೆ ಬಂದರು. ಈ ನಡುವೆನೇ ಏಳು ಮತ್ತು ಎಂಟನೇ ಶತಮಾನದ ಹೊತ್ತಿಗೆ ಈ ಭಾಗಕ್ಕೆ ಅರಬ್ಬರ ಆಗಮನ ಆಯಿತು. ಅಬಸಿದ್ ಎಂಪೈರ್ ಇದು ಮಿಡಲ್ ಈಸ್ಟ್ನ ಶತಮಾನಗಳ ಕಾಲ ಆಳಿದ ಮನೆತನ. ಅಲ್ಲಿಂದ ಈ ಭಾಗಕ್ಕೆ ವ್ಯಾಪಾರ ಶುರುವಾಯಿತು. ಅಲ್ಲಿನ ನಾಣ್ಯಗಳು ಈ ಭಾಗದಲ್ಲಿ ಸಿಕ್ಕಿದ್ವು. ಸೊ ಈ ವ್ಯಾಪಾರಿಗಳಿಂದ ಈ ಭಾಗಕ್ಕೆ Islam ನ ಪರಿಚಯ ಆಯಿತು. ಆದರೆ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ದೊಡ್ಡ ಮಟ್ಟದ ಬದಲಾವಣೆ ಆಗಿರಲಿಲ್ಲ. ವ್ಯಾಪಾರಕ್ಕೆ ಬಂದರು, ಅವರಿಗೆ ಮತ ಪ್ರಚಾರಕ್ಕಿಂತ ವ್ಯಾಪಾರ ಮುಖ್ಯ ಆಗಿತ್ತು, ಟ್ರೇಡ್ ಅಷ್ಟೇ ಇತ್ತು. ಆದರೆ ಒಂಬತ್ತನೇ ಶತಮಾನದ ನಂತರ ಹೆಚ್ಚು ಮುಸ್ಲಿಂ ವರ್ತಕರು ಬರೋಕೆ ಶುರು ಮಾಡಿದ್ರು ವ್ಯಾಪಾರಿಗಳು. ಕ್ರಮೇಣ ಅವರ ಪ್ರಾರ್ಥನಾ ಸ್ಥಳಗಳ ನಿರ್ಮಾಣ ಆಯಿತು. ಚಿತ್ತಗಾಂಗ್ ಪ್ರದೇಶಗಳಲ್ಲಿ, ಕರಾವಳಿ ಭಾಗದಲ್ಲಿ ನಿಧಾನಕ್ಕೆ ಈ ರಚನೆಗಳು ಎದ್ವು. ಈ ಮಧ್ಯೆ ಹನ್ನೊಂದನೇ ಶತಮಾನದಲ್ಲಿ ಒಂದು ಘಟನೆಯಾಯಿತು. ಶಾ ಸುಲ್ತಾನ್ ರುಮಿ ಅನ್ನೋ ಸೂಫಿ ಸಂತ ತನ್ನ ಹತ್ತು ಶಿಷ್ಯರೊಂದಿಗೆ ಹನ್ನೊಂದನೇ ಶತಮಾನದ ಆರಂಭದಲ್ಲಿ ನ್ಯಾಟ್ರೋಕೋನಾ ಅನ್ನೋ ಪ್ರದೇಶಕ್ಕೆ ಬಂದರು. ಹಾಗೆ ನೋಡಿದ್ರೆ ಈ ಪ್ರದೇಶದಲ್ಲಿ ಯಾವ ಮುಸ್ಲಿಂ ಜನಸಂಖ್ಯೆ ಅಲ್ಲಿವರೆಗೂ ಇರೋದಿಲ್ಲ.
ಇಲ್ಲಿನ ರಾಜ ಕೂಡ ಹಿಂದುವೆ, ಗಣೇಶ ಅಂತ ಇದ್ರು. ಆದರೆ Islam ಧರ್ಮವನ್ನ ಶುದ್ಧೀಕರಣ ಮಾಡ್ತೀವಿ ಅಂತ ಮುಸ್ಲಿಮರೇ ಇಲ್ಲದ ಈ ಜಾಗಕ್ಕೆ ಒಂದು ಗುಂಪು ಬಂತು. ನಿಧಾನಕ್ಕೆ ಧರ್ಮ ಪ್ರಚಾರ ಮಾಡೋಕೆ ಶುರು ಮಾಡಿದ್ರು. ಈ ವಿಚಾರ ಅಲ್ಲಿನ ರಾಜನ ಕಿವಿಗೆ ಬಿದ್ದಾಗ ಆತ ಇವ್ರನ್ನ ಕರೆಸಿ ವಿಚಾರಣೆ ಮಾಡಿದ್ರು. ಈ ಟೈಮ್ನಲ್ಲಿ ಸೂಫಿಗಳು ಪವಾಡ ಮಾಡಿದ್ರು ಅನ್ನೋದು ನಂಬಿಕೆ. ಆತನಿಗೆ ವಿಷ ಕೊಟ್ಟರು, ಅಗ್ನಿ ಪರೀಕ್ಷೆ ಮಾಡಿದ್ರು, ಆದರೂ ಆತ ಬದುಕುಳಿದ. ಹೀಗಾಗಿ ಅಲ್ಲಿದ್ದವರೆಲ್ಲರೂ ಕೂಡ ಆಗ ಆ ಪವಾಡ ನೋಡಿ Islam ಗೆ ಮತಾಂತರ ಆದ್ರು ಅನ್ನೋ ರೀತಿ ಉಲ್ಲೇಖ ಸಿಗುತ್ತೆ. ಆ ಬಳಿಕ ರಾಜ ಸೂಫಿಗಳಿಗೆ ಮದನ್ಪುರ ಅನ್ನೋ ದೊಡ್ಡ ಗ್ರಾಮ, ಅದ್ರ ಜೊತೆಗೆ ಚಿಕ್ಕ ಪುಟ್ಟ ಹಳ್ಳಿಗಳನ್ನು ದಾನವಾಗಿ ಕೊಡ್ತಾರೆ. ಅವಕ್ಕೆ ತೆರಿಗೆ ಮುಕ್ತ ಅಂತ ರಾಜ ಹೇಳ್ತಾನೆ. ಸಹಜವಾಗಿ ಆ ಹಳ್ಳಿ ಭಾಗದಲ್ಲಿ ಇದು Islam ಬಗ್ಗೆ ಒಂದು ಕುತೂಹಲಕ್ಕೆ ಕಾರಣ ಆಗುತ್ತೆ. ಕಾಲಾನಂತರ ಸೂಫಿಗಳು ಪ್ರಾಣ ಬಿಡ್ತಾರೆ. ಅಲ್ಲಿ ಅವರ ದರ್ಗಾಗಳನ್ನ ಮಾಡಲಾಗುತ್ತೆ. ಅಲ್ಲಿಗೆ ಜನ ಹೋಗೋಕೆ ಶುರು ಮಾಡ್ತಾರೆ. ಇದರಿಂದ ಆ ನೇತ್ರಕೋನ ಭಾಗದಲ್ಲಿ Islam ಆಚರಣೆ ಜನರಿಗೆ ಹರಡ್ತಾ ಹೋಗುತ್ತೆ. ಈ ಮಧ್ಯದಲ್ಲಿ ಅಲ್ಲಿಗೆ ಭಕ್ತಿಯಾರ್ ಖಿಲ್ಜಿ ಆಗಮನ ಆಗುತ್ತೆ. ಈತನ ನಂತರ ಬಂಗಾಳ ಕಂಪ್ಲೀಟ್ ಇಸ್ಲಾಮೈಸೇಷನ್, ಇಸ್ಲಾಮೀಕರಣ ಆಗೋಕೆ ಶುರುವಾಗುತ್ತೆ. ಭಕ್ತಿಯಾರ್ ಖಿಲ್ಜಿ ಭಯಾನಕ ದಾಳಿ, ಬಂಗಾಳದಲ್ಲಿ ಬದಲಾವಣೆ ಗಾಳಿ. ಸ್ನೇಹಿತರೆ, ಬಂಗಾಳದಲ್ಲಿ ಆರಂಭಿಕವಾಗಿ ಸೂಫಿಗಳು ಒಂದಷ್ಟು ಮತಾಂತರ ಮಾಡಿ ಅಲ್ಲಿ Islam ಬೆಳೆಯೋಕೆ ಅವಕಾಶ ಮಾಡಿದ್ರು. ಆದರೆ ಇದಕ್ಕೆ ನೀರೆರೆದು ದೊಡ್ಡ ತಿರುವನ್ನ ಕೊಟ್ಟಿದ್ದು ಭಕ್ತಿಯಾರ್ ಖಿಲ್ಜಿ. ಈತ ಮೂಲತಃ ಅಫ್ಘಾನಿಸ್ತಾನದಾತ, ಟರ್ಕಿಕ್ ಜನಾಂಗಕ್ಕೆ ಸೇರಿದಾತ. ಮೊಹಮ್ಮದ್ ಗಜ್ನಿ ಹತ್ರ ಕೆಲಸ ಕೇಳಿಕೊಂಡು ಬಂದಿದ್ದ ವ್ಯಕ್ತಿ. ಆರಂಭದಲ್ಲಿ ಜಾಬೇ ಸಿಗ್ಲಿಲ್ಲ ಅಂತ ನಿರಾಶೆಯಿಂದ ಜಾಬ್ ಸಿಗ್ಲಿಲ್ಲ ಅಂತ ಇಂದಿನ ಉತ್ತರ ಪ್ರದೇಶಕ್ಕೆ ವಲಸೆ ಹೋಗಿದ್ದ ವ್ಯಕ್ತಿ. ಈತನ ಚಿಕ್ಕಪ್ಪ ಮೊಹಮ್ಮದ್ ಘೋರಿ ಸೇನೆಯಲ್ಲೇ ಎರಡನೇ ತರೈನ್ ಯುದ್ಧದಲ್ಲಿ ಪಾಲ್ಗೊಂಡಿದ್ದ. ಆ ಬಳಿಕ ಈತನಿಗೆ ಒಂದಷ್ಟು ಪ್ರದೇಶಗಳನ್ನು ಕೊಡಲಾಗಿತ್ತು. ಸೊ ಚಿಕ್ಕಪ್ಪ ತೀರ್ಕೊಂಡ್ಮೇಲೆ ಅದರ ಅಧಿಕಾರ ಈ ಭಕ್ತಿಯಾರ್ ಖಿಲ್ಜಿಗೆ ಸಿಗತ್ತೆ. ಮೊದಲಿಗೆ ಸೇನೆಯ ಸಂಘಟನೆ ಮಾಡಿ ಬಿಹಾರ ಸುತ್ತಮುತ್ತ ಪ್ರದೇಶಗಳನ್ನ ಗೆದ್ದ ನಂತರ ಬಂಗಾಳಕ್ಕೆ ಈತನ ಆಗಮನ ಆಗುತ್ತೆ. ಈ ಟೈಮ್ನಲ್ಲಿ ಭಯಾನಕ ಪ್ರಮಾಣದ ಮತಾಂತರವನ್ನ ಈತ ತನ್ನ ಮಿಷನ್ ಮಾಡ್ಕೊಳ್ತಾನೆ. ಅಲ್ಲಿನ ಬೌದ್ಧ ಮಂದಿರಗಳನ್ನ ಕೆಡವಿ ಹಿಂದೂಗಳ ಪೂಜಾ ಸ್ಥಳಗಳನ್ನ ಉರುಳಿಸ್ತಾನೆ. ಇತ್ತ ಸಲ್ತನ್ ಬಾಲ್ಖಿ ಮತ್ತು ಶಾ ಮಖ್ದೂಮ್ ಇಬ್ಬರು ಸೂಫಿ ಪಂಥವನ್ನು ಹರಡೋಕೆ ಶುರು ಮಾಡ್ತಾರೆ. ಅದರಲ್ಲೂ ಶಾ ಜಲಾಲ್ನಂತಹ ಸೂಫಿಗಳು Islam ನ ಪ್ರಭಾವ ಬೆಳೆಯುವಲ್ಲಿ ದೊಡ್ಡ ಪಾತ್ರ ವಹಿಸಿದ್ರು. ಇದೇ ಕಾರಣಕ್ಕೆ ಇವತ್ತು ಸಾಕಷ್ಟು ಕಡೆ ಇವರ ಹೆಸರಲ್ಲಿ ಏರ್ಪೋರ್ಟ್, ರೋಡ್ ಎಲ್ಲ ಇದೆ. Bangla ದಲ್ಲಿ ದೊಡ್ಡ ಸ್ಥಾನವನ್ನು ಇವರಿಗೆ ಕೊಡಲಾಗುತ್ತೆ. ಸೊ ಒಂದು ಕಡೆ ರಾಜರ ಪ್ರೆಷರ್, ಮತ್ತೊಂದು ಕಡೆ ಸೂಫಿಗಳಿಂದ ಈ ಭಾಗದಲ್ಲಿ ಸಂತರ ಈ ಮತ ಪ್ರಚಾರ ಎರಡೂ ಕೂಡ ನಡೆದು ದೊಡ್ಡ ಪ್ರಮಾಣದಲ್ಲಿ Islam ಹರಡುತ್ತೆ. ಸಂಖ್ಯೆ ಹೆಚ್ಚಾದಂತೆಲ್ಲ ಅಲ್ಲಲ್ಲಿ ಸಣ್ಣ ಪುಟ್ಟ ಸುಲ್ತಾನರು ಕೂಡ ಹುಟ್ಕೊಳ್ತಾರೆ. ಈ ಪೈಕಿ ಶಂಸುದ್ದೀನ್ ಫಿರೋಜ್ ಶಾ ಅನ್ನೋ ಸುಲ್ತಾನ ಇವತ್ತಿನ ಸೈಲೆಟ್ ಭಾಗದ ಮೇಲೆ ಆಕ್ರಮಣ ಮಾಡ್ತಾನೆ. ಆ ಭಾಗದಲ್ಲಿದ್ದ ಹಿಂದೂ ದೊರೆ ಗುರು ಗೋವಿಂದನನ್ನ ಸೋಲಿಸ್ತಾನೆ. ಆರಂಭದಲ್ಲಿ ಗುರು ಗೋವಿಂದ ಸೋಲಲ್ಲ, ಮೂರು ಸಲ ವಾಪಸ್ ಅಟ್ಟಿರ್ತಾನೆ. ಆದರೆ ಇನ್ನಿತರ ಸಣ್ಣ ಪುಟ್ಟ ಮುಸ್ಲಿಂ ಮುಖಂಡರನ್ನ ಸೇರಿಸ್ಕೊಂಡು ಆ ಕಡೆ ಸೂಫಿಗಳ ಬೆಂಬಲವನ್ನ ಕೂಡ ಪಡ್ಕೊಂಡು ಈ ಯುದ್ಧವನ್ನ ಗೆಲ್ತಾನೆ.
ಇಲ್ಲಿ ಸೂಫಿಗಳು ಯಾಕೆ ಬಂದರು? ಈ ಗೋವಿಂದ ಕಟ್ಟರ್ Hindu ಸಂಪ್ರದಾಯವಾದಿ ರಾಜ, ಹೀಗಾಗಿ ಸೂಫಿಗಳಿಗೆ ಈತನ ಬಗ್ಗೆ ಅಸಮಾಧಾನ ಇತ್ತು, ಮತ ಪ್ರಚಾರ ಮಾಡಕ್ ಬಿಡ್ತಾ ಇಲ್ಲ ಅಂತ. ಈ ಕಾರಣದಿಂದ ಶಾ ಜಲಾಲ್ ಮತ್ತವರ ಬಳಗ ಫೈರೋಜ್ ಶಾಗೆ ಸಪೋರ್ಟ್ ಮಾಡ್ತಾರೆ. ಇದರಿಂದ ಅನಿವಾರ್ಯವಾಗಿ ಗೋವಿಂದ ಹಿಮ್ಮೆಟ್ಟಬೇಕಾಗತ್ತೆ, ಸೋಲ್ಬೇಕಾಗತ್ತೆ. ಅಲ್ಲಿಂದ ಮತ್ತೆ ಈ ಭಾಗದಲ್ಲಿ ಆಡಳಿತಾತ್ಮಕವಾಗಿಯೂ ಮುಸ್ಲಿಂ ರಾಜರು ಪ್ರಭಾವಿಗಳಾಗ್ತಾರೆ. ಈ ನಡುವೆ ರಾಜರು ಕೂಡ ಮತಾಂತರ ಆಗ್ತಾರೆ. Jalaluddin Muhammad Shah ಅನ್ನೋ ವ್ಯಕ್ತಿ ಮುಂಚೆ Hindu ಆಗಿದ್ದ. ಈತನ ತಂದೆ ಹೆಸರು Raja Ganesha. ಬಂಗಾಳದ ದೊಡ್ಡ ಭಾಗವನ್ನು ಆಳ್ತಾ ಇದ್ದ. ಆದರೆ ಈತನೇ Islam ಗೆ ಮತಾಂತರ ಆಗ್ತಾನೆ. ಇದಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಗೊಂದಲ ಇದೆ. ಕೆಲವರು ನೂರ್ ಕುತುಬ್ ಆಲಂ ಅನ್ನೋ ಧರ್ಮ ಗುರುವಿನಿಂದ ಪ್ರಭಾವಿತನಾಗಿ ಮತಾಂತರ ಆದ ಅಂತ ಹೇಳ್ತಾರೆ. ಇನ್ನು ಕೆಲ ಉಲ್ಲೇಖಗಳಲ್ಲಿ ಈತ ದಿಲ್ಲಿ ಸುಲ್ತಾನರು ದಾಳಿ ಮಾಡಬಹುದು ಅಂತ ಹೆದರಿ ಮತಾಂತರ ಆದ ಅಂತಲೂ ಕೂಡ ಹೇಳ್ತಾರೆ. ಕಾರಣ ಇವೆರಡರಲ್ಲಿ ಯಾವುದೇ ಇರಲಿ, ಈತ ಕನ್ವರ್ಟ್ ಆಗಿದ್ದಂತೂ ಸತ್ಯ. ಇದು ಬಂಗಾಳದಲ್ಲಿ ದೊಡ್ಡ ಸಂದೇಶವನ್ನ ರವಾನೆ ಮಾಡ್ತು ಆಮೇಲೆ. ಹಾಗಂತ ಪೂರ್ಣವಾಗಿ ಇಡೀ ಬಂಗಾಳವೇ ಅಲ್ಲಿವರೆಗೂ ಇಸ್ಲಾಮೀಕರಣ ಆಗಿರಲಿಲ್ಲ. ಅದೆಲ್ಲ ಆಗೋದು ಮೊಘಲರ ಕಾಲದಲ್ಲಿ. ಮೊಘಲ್ ಕಾಲದಲ್ಲಿ ಚಿತ್ರಣವೇ ಬದಲು. ಹದಿನಾರನೇ ಶತಮಾನ ತನಕ ಬಂಗಾಳದಲ್ಲಿ Islam ಆಚರಣೆ ಮಾಡ್ತಿದ್ದವರು ಎಷ್ಟಿದ್ರು, ಅವರ ಆಡಳಿತ ಹೇಗಿತ್ತು, ಅದರ ಬಗ್ಗೆ ಸ್ಪಷ್ಟ ಉಲ್ಲೇಖ ಇಲ್ಲ. ಆದರೆ ಸಾವಿರದ ಐನೂರ ತೊಂಬತ್ತೊಂದರಲ್ಲಿ ವೆನಿಸ್ ಪ್ರವಾಸಿಗ ಸೀಸರ್ ಸೋಂಡ್ವಿಪ್ ಭಾಗದಲ್ಲಿ, ಅಂದರೆ ಇವತ್ತಿನ ಚಿತ್ತಗಾಂಗ್ ಭಾಗದಲ್ಲಿ ಪೂರ್ಣವಾಗಿ ಮುಸ್ಲಿಂ ಜನಸಂಖ್ಯೆ ಇತ್ತು ಅಂತ ಬರೆದಿದ್ದಾನೆ. ಅಂದರೆ ಇದರಿಂದ ಅರ್ಥ ಆಗೋದು ಅಷ್ಟೊತ್ತಿಗೆ ಆ ಪ್ರದೇಶದಲ್ಲಿ Islam ಪ್ರಮುಖ ಆಚರಣೆಯಾಗಿ ಬೆಳೆದು ಬಿಟ್ಟಿತ್ತು ಅಂತ. ಆ ಬಳಿಕ ಮೊಘಲರು ಈ ಬಂಗಾಳವನ್ನು ತಮ್ಮ ಪ್ರಾಂತ್ಯವನ್ನಾಗಿ ಮಾಡ್ಕೊಳ್ತಾರೆ. ಹೇಳಿ ಕೇಳಿ ಬಂಗಾಳ ನದಿಗಳಿಂದ ಫಲವತ್ತಾಗಿರೋ ಭೂಮಿ, ಹೀಗಾಗಿ ಭತ್ತ ಇನ್ನಿತರ ಬೆಳೆ ಬೆಳೆಯೋಕೆ ಮೊಘಲರಿಂದ ಆದೇಶ ಬರುತ್ತೆ. ಇದನ್ನು ನೋಡ್ಕೊಳ್ಳೋಕೆ ಜಮೀನ್ದಾರರನ್ನ ನೇಮಿಸಲಾಗುತ್ತೆ. ಅವರೂ ಕೂಡ ಮುಸ್ಲಿಮರೇ ಆಗಿದ್ರಿಂದ ಈಗಿನ Bangla ಪ್ರದೇಶದಲ್ಲಿ ಅವರು ಪ್ರಭಾವಿ ಸಮುದಾಯ ಆಗ್ತಾರೆ. ಮುಂದೆ ನವಾಬರ ಆಡಳಿತ ಶುರುವಾದ ಮೇಲೆ Islam ಇನ್ನಷ್ಟು ಬೆಳೆಯುತ್ತೆ. ಕೆಲವರು ತಮ್ಮ ಶ್ರೀಮಂತಿಕೆ ಉಳಿಸಿಕೊಳ್ಳೋಕೆ ಮುಸ್ಲಿಮರಾಗಿ ಬದಲಾದರೆ ಮತ್ತೆ ಕೆಲವರು ಸೂಫಿಗಳ ಪ್ರಭಾವಕ್ಕೆ ಒಳಗಾಗ್ತಾರೆ. ಬಲವಂತದ ಮತಾಂತರ ಕೂಡ ನಡೆಯುತ್ತೆ. ಇಲ್ಲಿ ವೈಷ್ಣವಿಸಂ ಹಾಗೂ ಚೈತನ್ಯರ ಧರ್ಮ ಪ್ರಸಾರ ಒಂದು ಕಡೆ Hindu ಸಮುದಾಯದ ಆಚರಣೆಗಳನ್ನು ಉಳಿಸೋ ಪ್ರಯತ್ನ ಮಾಡುತ್ತೆ. ಆದರೆ ಅದು ಪೂರ್ವ ಬಂಗಾಳ ತನಕ ತಲುಪಕ್ ಆಗೋದಿಲ್ಲ. ಪೂರ್ವ ಬಂಗಾಳದಲ್ಲಿ Islam ಅತಿದೊಡ್ಡ ಧರ್ಮವಾಗಿ ಬೆಳೀತಾನೆ ಹೋಗುತ್ತೆ. ಈ ನಡುವೆ ಬ್ರಿಟಿಷರ ಆಗಮನ ಆಯಿತು. ಅಲ್ಲಿ ಒಂದಷ್ಟು ಕ್ರೈಸ್ತ ಧರ್ಮದ ಪ್ರಚಾರ ಕೂಡ ಆಯಿತು. ಆದರೆ ಯಾವುದೂ ದೊಡ್ಡ ಪ್ರಮಾಣದಲ್ಲಿ ಅಮೂಲಾಗ್ರ ಬದಲಾವಣೆ ಕಾರಣ ಆಗಲಿಲ್ಲ. ಸಾವಿರದ ಎಂಟುನೂರರ ಟೈಮ್ ಬರುವಷ್ಟರಲ್ಲಿ ಈಗಿನ Bangladesh ದಲ್ಲಿ ಹಿಂದೂಗಳು ಐವತ್ತಾರು ಪರ್ಸೆಂಟ್, ಮುಸ್ಲಿಮರು ನಲವತ್ತೊಂದು ಪರ್ಸೆಂಟ್ ಇರ್ತಾರೆ. ಸಾವಿರದ ಎಂಟುನೂರ ಎಂಬತ್ತೊಂದರ ಹೊತ್ತಿಗೆ ಮುಸ್ಲಿಂ ಜನಸಂಖ್ಯೆ ಐವತ್ತು ಪರ್ಸೆಂಟ್ ಆಗುತ್ತೆ, ಹಿಂದೂಗಳು ನಲವತ್ತೆಂಟು ಪರ್ಸೆಂಟ್ ಆಗ್ತಾರೆ. ಸಾವಿರದ ಒಂಬೈನೂರ ಒಂದರ ವೇಳೆಗೆ Bangla ಮುಸ್ಲಿಮರ ಸಂಖ್ಯೆ ಅರವತ್ತಾರು ಪರ್ಸೆಂಟ್ ಆಗುತ್ತೆ. ಸೊ ಇದನ್ನೇ ಲಾಭ ಪಡೆದುಕೊಂಡ ಬ್ರಿಟಿಷರು ಪೂರ್ವ ಬಂಗಾಳವನ್ನ Hindu ಮುಸ್ಲಿಂ ಅಂತ ಡಿವೈಡ್ ಮಾಡ್ತಾರೆ. ಬಳಿಕ ಇದು ಮುಸ್ಲಿಂ ಮೆಜಾರಿಟಿ ರಾಜ್ಯವಾಗಿ ಗುರುತಿಸಿಕೊಳ್ಳುತ್ತೆ.
ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆನೇ ಡಿವೈಡ್ ಆಗಿರುತ್ತೆ ಒಮ್ಮೆ. ನಂತರ ಸಾವಿರದ ಒಂಬೈನೂರ ನಲವತ್ತೊಂದರ ಸುಮಾರಿಗೆ ಮುಸ್ಲಿಮರ ಜನಸಂಖ್ಯೆ ಈ ಭಾಗದಲ್ಲಿ ಪೂರ್ವ ಬಂಗಾಳದಲ್ಲಿ ಎಪ್ಪತ್ತು ಪರ್ಸೆಂಟ್ ರೀಚ್ ಆಗುತ್ತೆ. ಅದರ ಅರ್ಥ ಸ್ವಾತಂತ್ರ್ಯ ಬರೋ ಹೊತ್ತಿಗೆ ಮುಕ್ಕಾಲು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಇರುತ್ತೆ ಪೂರ್ವ ಬಂಗಾಳದಲ್ಲಿ. ಢಾಕಾ, ಚಿತ್ತಗಾಂಗ್, ರಾಜ್ಶಾಹಿ ಸಾಕಷ್ಟು ನಗರಗಳಲ್ಲಿ ಮುಸ್ಲಿಮರ ಸಂಖ್ಯೆ ಜಾಸ್ತಿನೇ ಇರುತ್ತೆ. ಹೀಗಾಗಿ ಇದನ್ನು ಪಾಕಿಸ್ತಾನಕ್ಕೆ ಸೇರಿಸೋಕೆ ಜಿನ್ನಾ ಬೇಡಿಕೆ ಇಡ್ತಾರೆ. ಹಾಗೆ ನೋಡಿದ್ರೆ ದೇಶವನ್ನ ಒಡೆಯೋಕೆ ಆಗ ದೊಡ್ಡ ಕೂಗು ಬಂದಿದ್ದೇ ಈ ಬಂಗಾಳ ಭಾಗದಿಂದ. ಅದು ಸಾವಿರದ ಒಂಬೈನೂರರ ಆರಂಭದಿಂದಲೇ ಶುರುವಾಗುತ್ತೆ. ಅದಕ್ಕೆ ಸಾವಿರದ ಒಂಬೈನೂರ ಐದರಲ್ಲಿ ಬ್ರಿಟಿಷರು ಹಾಲೆರೆದು ನಂತರ Hindu ಮುಸ್ಲಿಂ ಸಂಘರ್ಷ ಅಧಿಕೃತವಾಗಿ ಚಾಲನೆ ಪಡೆಯುತ್ತೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜಿನ್ನಾ ಡೈರೆಕ್ಟ್ ಆಕ್ಷನ್ ಅಂತ ಕರೆ ಕೊಟ್ಟ ನಂತರ ಬಂಗಾಳ ಬೆಂಕಿಯುಂಡೆ ಆಗುತ್ತೆ, ಕೋಮು ಹಿಂಸಾಚಾರ ಆಗುತ್ತೆ. Hindu ಮುಸ್ಲಿಂ ಹಿಂಸಾಚಾರ ಆಗಿ ಕನಿಷ್ಠ ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಾರೆ. ಗಾಂಧಿ ಹೋಗಿ Hindu ಮುಸ್ಲಿಮರು ಹೊಡೆದಾಡಬೇಡಿ ಅಂತ ಉಪವಾಸ ಕೂತಿದ್ರಲ್ಲ ಬಂಗಾಳದಲ್ಲಿ, ಇದೇ ಡೈರೆಕ್ಟ್ ಆಕ್ಷನ್ನ ಬಳಿಕ. ಆದರೆ ಗಾಂಧಿಯ ಯಾವ ಪ್ರಯತ್ನನೂ ವರ್ಕ್ ಆಗೋದಿಲ್ಲ, ಜಿನ್ನಾ ಬಿಡೋದಿಲ್ಲ, ದೇಶ ವಿಭಜನೆ ಆಗುತ್ತೆ, Bangla ಪಾಕಿಸ್ತಾನಕ್ಕೆ ಸೇರ್ಕೊಳ್ಳುತ್ತೆ. ಆದರೆ ಅಲ್ಲೂ ಅವರು ಇಪ್ಪತ್ತೈದು ವರ್ಷನೂ ಜೊತೆಗಿರೋದಿಲ್ಲ. ಪಾಕಿಸ್ತಾನಕ್ಕೂ ನಮಗೂ ತುಂಬ ವ್ಯತ್ಯಾಸ ಇದೆ, ಬೆಂಗಾಲಿ ಮುಸ್ಲಿಮರಿಗೂ ಉರ್ದು ಮುಸ್ಲಿಮರಿಗೂ ಸರಿ ಬರ್ತಾ ಇಲ್ಲ, ನಮಗೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ದಂಗೆ ಹೇಳ್ತಾರೆ ಬೆಂಗಾಲಿಗಳು. ಅದಕ್ಕೆ ಭಾರತ ಸಹಾಯ ಮಾಡುತ್ತೆ. ಪ್ರತ್ಯೇಕ Bangladesh ಅನ್ನೋ ರಾಷ್ಟ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧದ ಬಳಿಕ ಹುಟ್ಟುತ್ತೆ. ಭಾರತವೇ ಜನ್ಮ ಕೊಡುತ್ತೆ ಈ Bangladesh ಕ್ಕೆ. ಅದಾದ ಬಳಿಕ ಕೆಲ ಕಾಲ ಸೆಕ್ಯುಲರ್ ರಿಪಬ್ಲಿಕ್ ದಾರಿಯಲ್ಲಿ ಹೊರಟರು ಇಮಿಡಿಯೇಟ್ಲಿ ಅದು ಒಳಗಿಂದೊಳಗೆ ಆಮೇಲೆ ಇಸ್ಲಾಮಿಕ್ ರಿಪಬ್ಲಿಕ್ ದಾರಿಯಲ್ಲಿ ಅಘೋಷಿತವಾಗಿ ಸಾಗೋಕೆ ಶುರು ಮಾಡುತ್ತೆ. ಸದ್ಯ ಬೆಂಗಾಲಿ ಮುಸ್ಲಿಮರು ಅರಬ್ಬರ ನಂತರ ಜಗತ್ತಿನಲ್ಲಿ ಎರಡನೇ ಅತಿದೊಡ್ಡ ಇಸ್ಲಾಮಿಕ್ ಎಥ್ನಿಕ್ ಗ್ರೂಪ್ ಅಂತ ಕರೆಸ್ಕೊಂಡಿದ್ದಾರೆ. ಹಾಗಂತ ಈಗಲೂ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಥರನೇ ಇದ್ದಾರೆ ಅಂತಲ್ಲ. ಮುಂಚೆ ಬೆಂಗಾಲಿ ಸಂಸ್ಕೃತಿ, ಬೆಂಗಾಲಿ ಭಾಷೆ ಧರ್ಮದಷ್ಟೇ ಮುಖ್ಯ ಅಂತ ಹೇಳ್ತಾ ಇದ್ದ Bangladeಶಿಯರು ಥೇಟ್ ಈಜಿಪ್ಷಿಯನರ ಥರ ತಮ್ಮ ಸಂಸ್ಕೃತಿಗೆ ಬೆಲೆ ಕೊಡ್ತಾ ಇದ್ರು. ಅಂದರೆ ಧರ್ಮ ಎಷ್ಟು ಮುಖ್ಯವೋ ನಮ್ಮ ಪುರಾತನ ಧರ್ಮಕ್ಕಿಂತಲೂ ಮುಂಚೆ, ಧರ್ಮ ಹುಟ್ಟೋಕ್ಕಿಂತಲೂ ಮುಂಚೆ ಇದ್ದಂಥ ಪುರಾತನ ನಾಗರಿಕತೆ, ನಮ್ಮ ಕಲ್ಚರ್ ಅದು ಮುಖ್ಯ ಅಂತ ಹೇಗೆ ಈಜಿಪ್ಷಿಯನ್ಸ್ ಪ್ರೌಡ್ ಫೀಲಿಂಗ್ ಮಾಡ್ತಾರೆ, ಹಾಗೆ ಬೆಂಗಾಲಿಗಳಿಗೂ ಆ ಫೀಲಿಂಗ್ ಇತ್ತು. ಭಾರತೀಯ ಸಂಸ್ಕೃತಿ, ಭಾರತೀಯ ಆಚರಣೆಗಳು ಬೆಂಗಾಲಿ ಮುಸಲ್ಮಾನರಲ್ಲೂ ಕಂಡು ಬರ್ತಾ ಇತ್ತು. ನೀವು ಶೇಖ್ ಹಸೀನಾ ಅವ್ರನ್ನ ನೋಡಿದ್ರು ಕೂಡ ಗೊತ್ತಾಗತ್ತೆ, ಅವರು ಯಾವುದೋ ಭಾರತೀಯ ಮಹಿಳೆ ಇರಬೇಕು ಅನ್ನೋ ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ. ಆದರೆ ಇತ್ತೀಚೆಗೆ ಅಲ್ಲಿ ಸಂಸ್ಕೃತಿಗಿಂತ ಹೆಚ್ಚಾಗಿ ಧಾರ್ಮಿಕ ವಿಚಾರದ ಮೂಲಭೂತವಾದ ಶುರುವಾಗಿದೆ. ಅಲ್ಲಿನ ಜನರು ಅದನ್ನೇ ಉಸಿರಾಡೋಕೆ ಶುರು ಮಾಡಿದ್ದಾರೆ. ಅದಕ್ಕೆ ಒಂದಷ್ಟು ಮೂಲಭೂತವಾದಿ ಸಂಘಟನೆಗಳು, ಪಾಕ್ ಪ್ರೇಮಿಗಳು ಕೂಡ ಸಪೋರ್ಟ್ ಮಾಡ್ತಿರೋದ್ರಿಂದ ಬೆಂಕಿ ಇಡ್ತಾ ಇದ್ದಾರೆ. ಭಾರತದಿಂದ Bangla ವನ್ನ ದೂರ ಮಾಡಿ ಪಾಕಿಸ್ತಾನದ ಹತ್ರ Bangla ವನ್ನು ವಾಪಸ್ ಎಳ್ಕೊಂಡು ಹೋಗೋಕೆ ಪ್ರಯತ್ನ Bangla ದಲ್ಲಿ ನಡೀತಾ ಇದೆ. ಅದರ ಪರಿಣಾಮವೇ ಈ ಪರಿ ಹಿಂಸಾಚಾರವನ್ನ Bangladesh ದಲ್ಲಿ ನಾವು ನೋಡ್ತಾ ಇದ್ದೀವಿ. ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡಬೇಕು ಅಷ್ಟೇ ಈಗ. ಅಂದ ಹಾಗೆ ಸದ್ಯದಲ್ಲಿ Bangla ಜನಸಂಖ್ಯೆ ಏಳು ಎಂಟು ಪರ್ಸೆಂಟ್ ಆಸುಪಾಸಲ್ಲಿ ಅಲ್ಲಿವರೆಗೂ ಕ್ರಶ್ ಆಗಿ ಕೆಳಗೆ ಬಂದು ನಿಂತ್ಕೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Bangla ದ ಐತಿಹಾಸಿಕ ಹಿನ್ನೆಲೆಯನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.